ಮಾದಕ ವಸ್ತುಗಳು ಸಾಗಣೆ ಆಗ್ತಾ ಇದೆ ಅಂದ್ರೆ ಯಾರಿಂದ ಅಂತ?
ಯಾರಿಂದ ಸರ್ಕಾರ ಸಿಸ್ಟಮ್ ಆಗಿರ್ಬೇಕು, ಡಿಪಾರ್ಟ್ಮೆಂಟ್ ಕರೆಕ್ಟಾಗಿರ್ಬೇಕು. ಎಲ್ಲ ಆಗ್ತದೆಲ್ಲ ಏನಿಲ್ಲ, ಕಾಸು ಕೊಟ್ಟರೆ ಎಲ್ಲ ಸಿಗ್ತದೆ.
ದೊಡ್ಡ ದೊಡ್ಡ ಲೀಡರ್ಗಳು ಇರ್ತಾರೆ, ಸಪೋರ್ಟ್ ಮಾಡ್ತಾರೆ, ಅವ್ರೇನು ಮಾಡೋಕ್ಕಾಗಲ್ಲ, ಅಧಿಕಾರಿಗಳು ಏನು ಮಾಡೋಕ್ಕಾಗಲ್ಲ, ಎಲ್ಲ ಬ ಇದ್ರ ಮೇಲೆ ರೆಕಮೆಂಡ್ ಮೇಲೆ ಹೋಗುತ್ತೆ ಅದೆಲ್ಲ.
ಈ ವ್ಯವಸ್ಥೆನಲ್ಲಿ ಯಾರಿದ್ದಾರೆ, ಎಲ್ಲ ಕಾನೂನು ಸುವ್ಯವಸ್ಥೆ ಕಾಪಾಡೋರೆ ಅವ್ರಿಗೆ ಸಪೋರ್ಟ್ ಕೊಟ್ಟರೆ ಅವ್ರು ಆರಾಮಾಗಿರ್ತಾರೆ, ಅವ್ರೇನು ಮಾಡ್ತಾರೆ?
ಪಂಚತಾರ ಅಗ್ರಹಾರನ ಅಥವಾ ಪಂಚತಾರ ರೆಸಾರ್ಟ್ ಅಂತ?
ಅಗ್ರಹಾರನೂ ಅಲ್ಲ, ರೆಸಾರ್ಟು ಅಲ್ಲ, ಅದು ಪ್ಯೂರ್ ಹಂಡ್ರೆಡ್ ಪರ್ಸೆಂಟ್ ಜೈಲೇ ಅದು.
ನಟ darshan ಅವರಿಗೆ ಸಂಕಷ್ಟಗಳ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ. ನಿನ್ನೆ darshan ಅವರು ಇರುವಂತಹ ಜೈಲಿನಲ್ಲಿ darshan ಅವರು ಐಷಾರಾಮಿ ಜೀವನ ಬಿಂದಾಸ್ ಆಗಿ darshan ಅವರು ಇರುವಂತಹ ಒಂದು ಫೋಟೋ ರಿವೀಲ್ ಆಗಿದೆ. ನೀವು ನೋಡ್ಬೋದು, ಆ ಫೋಟೋದಲ್ಲಿ darshan ಅವರು ಸಿಗರೆಟ್ ಹಿಡಿದು ಒಂದು ಕೈಯಲ್ಲಿ ಮಗ್ ಹಿಡಿದು ಆರಾಮಾಗಿ ಯಾರಿಗೋ ಛೇಡಿಸೋ ರೀತಿಯಲ್ಲಿ ಕೂತ್ಕೊಂಡು ನಗ್ತಾ ಕಾಫಿ ಸೇವನೆ ಮಾಡ್ತಾ ಸಿಗರೆಟ್ ಸೇದ್ತಾ ಇರೋದನ್ನು. ಹಾಗೆ ಕೂಡ ಒಬ್ಬ ನಟೋರಿಯಸ್ ರೌಡಿ ಕೂಡ ವಿಡಿಯೋ ಕಾಲ್ ಮಾಡಿ ತನ್ನ ಮಗನಿನ ಪರಿಚಯ ಮಾಡಿ ಕೊಡ್ತಿರ್ತಕ್ಕಂಥ ಒಂದು ದೃಶ್ಯವನ್ನು ಕೂಡ ನೀವು ನೋಡಿರ್ಬೋದು. ಅದರಲ್ಲಿ darshan ಅವರು ಕೂಡ ಮಾತನಾಡಿರೋದು, ನಾನಿಲ್ಲಿ ಚೆನ್ನಾಗಿದ್ದೀನಿ, ನೀವು ಕೂಡ ಆರಾಮಾಗಿದ್ದೀರಾ ಅಂತ ಕೇಳಿರುವಂಥ ಒಂದು ದೃಶ್ಯವನ್ನು ಕೂಡ ನೀವು ನೋಡಿರ್ಬೋದು. ಈಗಾಗಲೇ ರೇಣುಕಾಸ್ವಾಮಿ ಅವರ ತಂದೆ ಈ ಒಂದು ಕೇಸ್ನ ಇನ್ನೂ ಚುರುಕುಗೊಳಿಸಬೇಕು ಅಂತ ಕಣ್ಣೀರಿಡ್ತಾ ಈ ಒಂದು ಕೇಸ್ನ ಸಿ ಬಿ ಐಗೆ ಒಪ್ಪಿಸಲೇಬೇಕು ಎಂದು ಪಣ ತೊಟ್ಟು ಕೂತಿದ್ದಾರೆ. ಹಾಗಿದ್ಮೇಲೆ ಈ ಬಗ್ಗೆ ಜನ ಏನು ಹೇಳ್ತಾರೆ ಅನ್ನೋದು ಕೇಳ್ಕೊಂಬರೋಣ ಬನ್ನಿ. ಮಾದಕ ವಸ್ತುಗಳು ಸಾಗಣೆ ಆಗ್ತಾ ಇದೆ ಅಂದರೆ ಯಾರಿಂದ ಅಂತ?
ಯಾರಿಂದ ಸರ್ಕಾರ ಸಿಸ್ಟಮ್ ಆಗಿರ್ಬೇಕು, ಡಿಪಾರ್ಟ್ಮೆಂಟ್ಸ್ ಕರೆಕ್ಟಾಗಿರ್ಬೇಕು, ಹಾಕ್ಬೇಕು, ಒದೇ ಹಾಕ್ಬೇಕು. ಎಲ್ಲ ಆಗ್ತದೆ ಅಲ್ಲೆಲ್ಲ, ಅದು ಎಲ್ಲ ಆಗ್ತದೆ ಅದೆಲ್ಲ ಏನಿಲ್ಲ, ಕಾಸು ಕೊಟ್ಟರೆ ಎಲ್ಲ ಸಿಗ್ತದೆ. ಕಾಸಿಲ್ಲ ಅಂದರೆ ನೀವು ಕಸ ಗುಡಿಸು, ಬಾತ್ರೂಮ್ ತೊಳಿ, ಅವೇ ಕ ಆಗೋದು. ಕಾಸು ಕಾಸಿಲ್ಲ ಅಂದರೆ ಮುಗಿ ಕಸ ಮನ್ಸ ಅಮಾಯಕ ಅಮಾಯಕ ಅಂತ ಸಾಯ್ತಾನೆ. ರಾಜಕೀಯದವರೇ ಜಾಸ್ತಿ ಇದೆಲ್ಲ ಇದು ಮಾಡೋದು. ರಾಜಕೀಯದವ್ರು ಫಸ್ಟ್ ಇದು ಮಾಡಬೇಕು.
ಈಗ ಜೈಲಾಧಿಕಾರಿಗಳೆಲ್ಲರೂ
ಆಫೀಸಿಗೆ ಹೋದ್ನ ಇದು ಮಾಡಿದ್ದಾರೆ, ಮೇನ್ ಮೇನ್ ಆಫೀಸ್ ಹೋದ್ನ ತೆಗ್ದಾಕ್ಬೇಕು. ಬೇರೆ ಕಡೆ ಅವರೇ ಮೇನ್ ಆಗೋದು. ಅವ್ರೇನು ಮಾಡ್ತಾರೆ, ಇವು ಅವ್ರು ಹೇಳಿದ್ಮೇಲೆ ಇವ್ರು ಮಾರೇ ಮಾಡ್ತಾರೆ. ನನಗೆ ಇಷ್ಟು ಕೊಡು ಅಂದರೆ ಎಲ್ಲಿಂದ ಮಾಡ್ತಾರೆ? ಈಗ ನನಗೆ ಇಷ್ಟು ದುಡ್ಡು ಬೇಕು ಅಂದಾಗ ಅವನು ಮಾರೇ ಮಾಡ್ಬೇಕು ಆ ಕೆಲಸನ ಅಧಿಕಾರಿ. ಅದು ತಪ್ಪು, ಅದು ಅದು ನಿಲ್ಲಿಸ್ಬೇಕು ಮೇನು. ಅದು ಹಾಂ.
ಈಗ ಒಬ್ಬ ಸೆಲೆಬ್ರಿಟಿಗೆ ಈ ರೀತಿಯಾದ ಈ ರೀತಿಯಾದಂಥ ಆತಿಥ್ಯ ಕೊಡ್ತಿದ್ದಾರೆ. ಅದೇ ಕಾಮನ್ ಕೈದಿ ಆಗಿದ್ರೆ ಇಷ್ಟೊಂದು ಕೊಡ್ತಿದ್ರಾ?
ಮಾತ್ರ ದುಡ್ಡಿದ್ರೆ ಅವನು ಕೊಡ್ತಾರೆ. ದುಡ್ಡು ಐತ ನಿಮ್ಮ ತವ, ಅವನಿಗೆ ಅವನ ಅವನು ಮನ್ಸನೇ darshan. ನಾವು ಅವನು ಹೀರೋ ಆಗೋಕೆ ಯಾರು ಕಾರಣ? ನಾವು ಪಿಕ್ಚರ್ ನೋಡಿ ಹೀರೋ ಆಗೋದು, ನಮ್ಮಿಂದ ಹೀರೋ ಆಗೋದು, ಆ ಪಾಲ್ ನಮ್ಮಿಂದ ಹೀರೋ ಆಗಲ್ಲ, ಹೌದಲ್ವಾ? ನಾವು ಇದ್ರೇನೆ ಪಿಕ್ಚರ್ ನೋಡಿ ಹೀರೋ ಆಗೋದು, ಆ ಪಾಲ್ಟಿ ನಮ್ಮಿಂದ ಹೀರೋ ಆಗೋಕ್ಕಾಗಲ್ಲ. ನಾವು ಇದ್ರೇನೆ ಹೀರೋ ಆಗೋದು ಪನ್ಸ.
ಈಗ ದೊಡ್ಡ ದೊಡ್ಡ ರೌಡಿಗಳವರೆಲ್ಲ, ಈ ಕೋಣನಕುಂಟೆ ವಿಲ್ಸನ್ ಗಾರ್ಡನ್ ನಾಗ ಆಗಿರ್ಬೋದು ಅಥವಾ ಸೀನು ಆಗಿರ್ಬೋದು, ಇವರೆಲ್ಲ ದೊಡ್ಡ ದೊಡ್ಡ ರೌಡಿಗಳು. ಇವ್ರ ಜೊತೆ ಇವ್ರದ್ದೇನು ಸಂಪರ್ಕ ಒಬ್ಬ ಸೆಲೆಬ್ರಿಟಿಯಾಗಿ ಅಂತ?
ಅದು ನಾನು ತಪ್ಪು ಅವೆಲ್ಲ ಹೇಳಲ್ಲ ಸರ್. ಅದು ಅವ್ರ ಬಗ್ಗೆ ಅವ್ರು ಬಿಟ್ಟಾಕಿ. ದುಡ್ಡಿದೆ ನೋಡಿ, ನಮ್ಮ ಹೇಳ್ತಲ್ವಾ, ನಿಮ್ದು ದುಡ್ಡಿಲ್ಲ ಅವನದು ದುಡ್ಡಿದೆ, ನಿಮಗೂ ಮಹಾರಾಜನ ಸರ್ ಸಿಕ್ಕೇ ಸಿಗ್ತದೆ ಅಲ್ಲಿ ಜೈಲಲ್ಲಿ. ಈಗಿಂದಲ್ಲ ಅದು, ಆ ಕಾಲದಿಂದ ನಡೀತೈತಿ. ಗಾಂಜಾ ಸಿಗ್ತದೆ, ಎಲ್ಲ ಸಿಗ್ತದೆ, ಮೊಬೈಲು ಗಾಂಜಾ ಎಲ್ಲ ಸಿಗ್ತದೆ. ಯಾಕೆ ಬರ್ತದೆ ಅವೆಲ್ಲ?
ಒಬ್ಬ ಮನುಷ್ಯ ಅಲ್ಲಿ ಹೋದ ಈಗ ಇಲ್ಲಿವರೆಗೆ ದುಡ್ಡು ಸಿಕ್ಕಲ್ಲ, ದುಡ್ಡು ಫೈನಾನ್ಸ್ ಸಿಗ್ತದೆ ಗೊತ್ತಾ? ಅದು ಇಪ್ಪತ್ತು ಪರ್ಸೆಂಟ್ ಫೈನಾನ್ಸಲ್ಲಿ ಬೆಳಿಗ್ಗೆ ಕೊಟ್ಟರೆ ಸಾಯಂಕಾಲ ಕೊಟ್ಟಿರ್ಬೇಕು. ಇಲ್ಲಿ ಸಿಕ್ಕಲ್ಲ, ಅಲ್ಲಿ ಫೈನಾನ್ಸ್ ಸಿಗ್ತೈತಿ. ಇಪ್ಪತ್ತು ಪರ್ಸೆಂಟ್ ಅಂತ ಲೆಕ್ಕ ಹಾಕರಿ. ಹತ್ತು ಸಾವಿರಕ್ಕೆ ಎಷ್ಟು? ಎರಡು ಸಾವಿರ ರೂಪಾಯಿ ಬಡ್ಡಿಗೆ. ಹೆಂಗೆ ಸಿಗ್ತದೆಲ್ಲ ಬಡ್ಡಿಗೆ? ಎಲ್ಲ ಸಜಾ ಆಗಿದ್ರೆ ಅವ್ರ ಅಡ್ಜಸ್ಟ್ಮೆಂಟು. ಹದಿನಾಲ್ಕು ವರ್ಷ ಸಜಾ ಆಗಿದ್ದ ಅವನಿಗೆ ಮನೆಗೆ ದುಡ್ಡು ಕಳಿಸ್ತಾನೆ. ಹೆಂಗೆ ಬರ್ತದೆ ದುಡ್ಡು ಅವ್ರಿಗೆ? ಎಲ್ಲ ಅವರೆಲ್ಲ ಕಾನೂನು ಸರಿ ಇಲ್ಲ. ಯಾರು ಒಬ್ಬರೇ ಅಲ್ಲ, ಮೂರು ಪಕ್ಷನೂ ಅಷ್ಟೇ. ಸಂಘ ಕಾನೂನು ಸರಿಯಾಗಿರ್ಬೇಕು, ಶಿಸ್ತಿರ್ಬೇಕು. ಶಿಸ್ತಿಲ್ಲ, ಶಿಸ್ತಿದ್ರೆ ಕರೆಕ್ಟಾಗಿರ್ತದೆ. ಶಿಸ್ತಿಲ್ಲ, ಯಾರಿಗೂ ಇಲ್ಲ ಶಿಸ್ತು. ದೂರ ಹಾಂ ಮೂರು ಪಕ್ಷನೂ ಅಷ್ಟೇ. ಈಗ ಒಂದು ತಿಂಗಳು ಇವಾಗ ಸಿಸ್ಟಮ್ ಮಾಡ್ತಾರೆ, ಒಂದು ತಿಂಗಳು ಹಂಗೆ ಹಿಂಗೆ ಅಂತ ತೇವ, ಮತ್ತೆ ಒಂದು ತಿಂಗಳಾದ್ಮೇಲೆ ಅದೇ. ಈಗ ನೀವು ನ್ಯೂಸಲ್ಲಿ ತೋರಿಸ್ತೀರಿ, ಅದು ಏನು ತೋರಿಸ್ತೀರಿ, ಅದು ಸುಮ್ಮನೆ ಹೋಗೈತದೆ ಅಂತ. ಇದು ಎಲ್ಲ ಆಗೋದೇ ಇಲ್ಲ, ಯಾವನು ಬಂದು ಆಗೋದೇ ಇಲ್ಲ. ಇದು ನಡೀತಾ ಇದ ದಂಡ ನಡೀತಾ ಇರ್ತದೆ, ಪ್ರಪಂಚ ನಡೀತದೆ. ಸ ಏನಂದ್ರೆ ಅಮಾಯಕ ಅಮಾಯಕತೆ. ನಾವು ಈಗ ಎಲೆಕ್ಷನ್ ಫ್ರೀ ಕೊಟ್ಟು ಐದು ಐದು ಫ್ರೀ ಕೊಟ್ಟರು, ಏನು ಕೊಟ್ಟರು ಎಲ್ಲ? ಎಣ್ಣೆ ಮೇಲೆ ಇಪ್ಪತ್ತು ರೂಪಾಯಿ ಜಾಸ್ತಿ ಮಾಡಿದ್ರು, ಮೂರು ಮೂರು ಸಲ ಜಾಸ್ತಿ ಮಾಡಿದ್ರು. ಯಾರ ಮೇಲೆ ತಾರೆ? ಹೆಣ್ ಗಂಡನ ತಿಥಿ ಹೆಂಡತಿ ಕೊಡ್ತಾರೆ. ನಮ್ಮ ಮನೆಯಿಂದ ತ ಅವ್ರ ಮನೆಯಿಂದ ಯಾವ ತನಕ ಇವಾಗ ಐನೂರು ಕೋಟಿ ಇದ್ದು ಸಾವಿರ ಕೋಟಿ ಮಾಕತ್ತೆ ಒಬ್ಬ ಎಮ್ ಎಲ್ ಎ.
ದೊಡ್ಡ ದೊಡ್ಡ ಲೀಡ್ರ್ಗಳು ಇರ್ತಾರೆ, ಸಪೋರ್ಟ್ ಮಾಡ್ತಾರೆ, ಅವ್ರೇನು ಮಾಡೋಕ್ಕಾಗಲ್ಲ. ರಾ ಅಧಿಕಾರಿಗಳು ಏನು ಮಾಡೋಕ್ಕಾಗಲ್ಲ, ಎಲ್ಲ ಬ ಇದ್ರ ಮೇಲೆ ರೆಕಮೆಂಡ್ ಮೇಲೆ ಹೋಗುತ್ತೆ ಅದೆಲ್ಲ.
ಒಬ್ಬ ಸೆಲೆಬ್ರಿಟಿಯಾಗಿ ಇವ್ರದ್ದೇನು ಸಂಪರ್ಕಗಳು ಅಂತ ರೌಡಿ ಶೀಟರ್ಗಳ ಜೊತೆ?
ಅದ್ರ ಬಗ್ಗೆ ನಮಗೇನು ಗೊತ್ತಿಲ್ಲ, ಅದೇನು ಸಂಪರ್ಕ ಯಾಕೆ ಇಟ್ಕೋತಾರೆ ಏನೋ ಗೊತ್ತಿಲ್ಲ, ಅದೆಲ್ಲ ಇಂಟರ್ನಲ್ಗಳು ಇರ್ತವೆ.
ಅದೇ ಸರ್, ಈಗ ಒಬ್ಬ ಕಾಮನ್ ಕೈದಿನ ನೋಡೋ ರೀತಿನೇ ಬೇರೆ ಇರುತ್ತೆ. ಈಗ ಸೆಲೆಬ್ರಿಟಿ ಅಂದಮೇಲೆ ಅವ್ರಿಗೆ ಈ ರೀತಿಯಾದಂಥ ಐಷಾರಾಮಿ ಜೀವನವನ್ನು ನಡೆಸಲಿಕ್ಕೆ ಇಷ್ಟೆಲ್ಲ ಅವ್ರಿಗೆ ಮೊದಲು darshan ಹೇಗಿರ್ತಾನೋ ಏನೋ ಅನ್ನೋಲ್ಲೆಲ್ಲ ಪ್ರಶ್ನೆ ಹುಟ್ಟಾಕ್ತಿತ್ತು. ಮನೆ ಊಟಕ್ಕೋಸ್ಕರ ರಿಟ್ ಅರ್ಜಿ ಸಹ ಹಾಕಿದ್ರು. ಈಗ ಅದೆಲ್ಲ ಮೀರಿ ಅವ್ರಿಗೆ ಆರಾಮಾಗೇ ಇದ್ದಾರಲ್ಲ, ಮತ್ತೆ ಹಾಗಿದ್ರೆ ಅವ್ನು ಜೈಲಿಗೆ ಹಾಕೋದು ಯಾಕೆ? ಮತ್ತೆ ಹೊರಗಡೆ ಇದ್ರು ಇರೋದು ಇರೋದು ಒಂದೇ ಥರ ರೀತಿ ಇದ್ದಾರೆ, ಒಳಗಡೆ ಇರೋದು ಒಂದೇ ರೀತಿ ಇದ್ದಾರೆ.
ಜೈಲಲ್ಲಿರೋ ಈಗ ಅವ್ರಿಗೆ ಅದೇ ಈಗ ಜೈ ಹೊರಗಡೆ ಇರೋದು ಹೊರಗಡೆಗಿನ್ನ ಜೈಲಲ್ಲೇ ಚೆನ್ನಾಗಿದ್ದಾರೆ. ಈಗ ಈಗ ಜೈಲಲ್ಲೇ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ ಅವ್ರನ್ನ ಅಷ್ಟೇ. ದುಡ್ಡಿರೋರಿಗೆ ಅದಕ್ಕೆ ದುಡ್ಡಿರೋರಿಗೆ ಇದು ಕಾನೂನು, ಈ ದುಡ್ಡಿರೋರ್ಗೇನು ಕಾನೂನಿಲ್ಲ, ಬಡವ್ರಿಗೆ ಮಾತ್ರ ಕಾನೂನು.
ಈಗ ಈ ಗೃಹ ಇಲಾಖೆ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ ಈ ಒಂದು ಈ ಈ ರೀತಿಯಾದಂಥ ಇನ್ಸಿಡೆಂಟ್ಗಳ ಪರವಾಗಿ?
ಗೃಹ ಇಲಾಖೆ ಬಗ್ಗೆ ಏನು ಹೇಳೋಕ್ಕಾಗುತ್ತೆ? ಬಡವ್ರಿಗೊಂದು ಕಾಲು ಕಾನೂನು, ಸಾಹುಕಾರರಿಗೊಂದು ಕಾನೂನು ಅಂತ ಹೇಳ್ಬೇಕಾಯ್ತದೆ ಅಷ್ಟೆ.
ಸೆಲೆಬ್ರಿಟಿಯಾಗಿ ಇವರು ಬೇರೆ ಕೈದಿಗಳನ್ನ ಹಾರ್ಗಡಿಸ್ತಾರಲ್ಲ ಅಂತ.
ಇನ್ನೊಂದು ಕಂಟ್ರಿನಲ್ಲಿ ಕರಪ್ಷನು ಎಲ್ ಎಲ್ಲ ಜಾಗದಲ್ಲೂ ಇದೆ, ಇಲ್ಲೂ ಇದೆ ಅಷ್ಟೇ. ಅದೊಂದೇ ಇದು ಸೊಲ್ಯೂಷನ್. ಆ ಸೊಲ್ಯೂಷನ್ ಕರಪ್ಷನ್ ಯಾವಾಗ ಇದಾಗುತ್ತೋ, ಎರಾಡಿಕೇಟ್ ಆಗುತ್ತೋ ಆವಾಗ ಎಲ್ಲನೂ ಕರೆಕ್ಟಾಗಿರುತ್ತೆ.
ಈಗ ಜೈಲಾಧಿಕಾರಿಗಳಿಗೆ ಈಗ ಏಳು ಜನ ಅಮಾನತಾದ್ರು, ಇವತ್ತಾಗಲೇ ಜಿ ಪರಮೇಶ್ವರ್ ಅವರು ಅವ್ರನ್ನ ಅಮಾನತ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಈ ಬಗ್ಗೆ ಏನಂತೀರಿ?
ಮಿಸ್ಟೇಕು, ಗೌರ್ಮೆಂಟ್ ಮಿಸ್ಟೇಕ್.
ಅವ್ರು ಮಾಡಿರೋದು ಒಳ್ಳೇದಾ ಅಥವಾ ಹೆಂಗೆ?
ಇಲ್ಲ ಇಲ್ಲ, ಮಿಸ್ಟೇಕ್ ಗೌರ್ಮೆಂಟ್ ಮಿಸ್ಟೇಕ್ ಅಲ್ಲ,
ಯಾವ ರೀತಿ ಅಂತ ಗೌರ್ಮೆಂಟ್ ಮಿಸ್ಟೇಕ್ ಅಂದರೆ?
ಅವ್ರು ಆ್ಯಕ್ಷನ್ ತಗೋಬೇಕಾಗಿತ್ತು, ಅವರು ಸರ್ಕಲ್ ಕರೆಸ್ಬೇಕಾಗಿತ್ತು, ಇದೆಲ್ಲ ಮಾಡೋದು ಸರಿ ಇಲ್ಲ ಅಂತ.
ಈಗ ಜೈಲಲ್ಲಿ ಈ ಒಂದು ಮಾದಕ ವಸ್ತುಗಳು ಯಾವ ರೀತಿ ಎಂಟ್ರಿ ಕೊಡ್ತಾ ಇದ್ದಾವೆ ಅಂತ, ಯಾರು ಕೊಡ್ತಾ ಇದ್ದಾರೆ ಒಳಗಡೆ ಅಂತ?
ಎಲ್ಲರೂ ಕೊಡ್ತಾಯಿದ್ದಾರೆ. ಜೈಲು ಅಧಿಕಾರಿಗಳು ಸಪೋರ್ಟ್ ಇರುತ್ತೆ, ಇನ್ನೊಂದು ಅವ್ರಿಗೆಲ್ಲ ಫೆಸಿಲಿಟೀಸು ಕೊಟ್ಟಿರ್ತಾರೆ. ಅದರಿಂದ ಸಹಜ ಅದು. ಇವಾಗಿನಿಂದಲ್ಲ, ಮೊದಲಿಂದಲೂ ನಡೀತಾ ಇದೆ ಅದು. ಅದನ್ನ ಇದು ಮಾಡೋದಕ್ಕೆ ಯಾರ ಕೈನಲ್ಲೂ ಇನ್ನೂ ಆಗಿಲ್ಲ, ಆಗೋದು ಕಷ್ಟ ಅಂತ ಕಾಣುತ್ತೆ.
ಸರ್, ಈಗ ಮೊಬೈಲ್ ಅಲಾವ್ ಇರೋದಿಲ್ಲ ಜೈಲಲ್ಲಿ, ಹೌದಾ?
ಹೌದು.
ಆದರೆ ಮೊಬೈಲ್ ಹೆಂಗ್ರಿ ಒಳಗಡೆ ಎಂಟ್ರಿ ಆಯಿತು ಅಂತೀನಿ ನಾನು. ವಿಡಿಯೋ ಕಾಲ್ ಮಾಡಿದ್ದಾರೆ, ವಿಡಿಯೋ ಕಾಲ್ ಮಾಡಿ ಅವ್ನು ಯಾರೋ ಒಬ್ಬರು ರೌಡಿ ಶೀಟ್ರು ತನ್ನ ಮಗನಿಗೆ ಕಾಲ್ ಮಾಡಿ darshan ಗೆ ವಿಡಿಯೋ ಕಾಲ್ ಮಾಡಿ ಮಾತಾಡಿಸ್ತಾನೆ.
ಇಲ್ಲ, ಅಲ್ಲಿ ಎಂಟ್ರಿನಲ್ಲಿ ಚೆಕ್ ಮಾಡೋದಿಲ್ಲ, ಅವ್ರಿಗೂ ಬ್ರೈಬ್ ಕೊಡ್ತಾರೆ.
ಹಾಂ, ಅಂದರೆ ಜೈಲಿನ ಎಂಟ್ರಿ ಪಾ ಇದರಲ್ಲಿ
ಹ್ಞೂ ಅಷ್ಟೇ, ಅಲ್ಲಿಂದನೇ ಶುರು ಆಗುತ್ತೆ. ಹೋಗೋದಕ್ಕೇನೋ ಅದೇನೋ ಆಕಾಶದಿಂದ ಏನು ಬರೋದಿಲ್ವಲ್ಲ, ಫ್ಲೈ ಮಾಡ್ಕೊಂಡು ಬರೋದಿಲ್ವಲ್ಲ.
ಅಲ್ಲ ಸರ್, ಈಗ ಜೈಲ್ ಅಂದಮೇಲೆ ಅವನೊಬ್ಬ ತಪ್ಪು ಮಾಡಿದ್ದಾನೆ, ಅವನೊಬ್ಬ ಅಪರಾಧಿ, ಅವನಿಗೆ ಅಲ್ಲಿ ಯಾವ ರೀತಿ ಶಿಕ್ಷೆ ಕೊಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಇದೆ ಜೈಲಲ್ಲಿ ಏನೇನೊಂದು.
ಹೌದು ಹೌದು.
ಇಲ್ಲಿ ಐಷಾರಾಮಿ ಜೀವನ ಕೊಡೋ ಬದಲಿಗೆ ಅವ್ರನ್ನ ಹೊರಗಡೆ ಬಿಟ್ಟರೆ ಮುಗಿದೋಯ್ತಲ್ಲ, ಮತ್ತು ಅವ್ರನ್ನ ಒಳಗಡೆ ಇಟ್ಕೊಂಡು ಸಾಕೋದು ಯಾಕೆ ಇಷ್ಟೊಂದು ಐಷಾರಾಮಿತನ ಕೊಟ್ಟು?
ಹೊರಗಡೆ ಬಿಡಬೇಕಂದ್ರೆ ಇವಾಗ ಪ್ರೈಮ್ ಮಿನಿಸ್ಟ್ರು ಯೋಚನೆ ಮಾಡಬೇಕು.
ಅಲ್ಲ, ನಾನು ನಿಮಗೆ ಜಸ್ಟ್ ಆಡ್ ಭಾಷೆಯಲ್ಲಿ ಹೇಳ್ತಿದ್ದೇನೆ, ಅಂದರೆ ತೀವು ಚೂಡ್ತಾ ಇದ್ದೇನೆ ನಾನು ಅಂತ.
ಹ್ಞೂ ಹ್ಞೂ ಅದು ಸರಿ. ಇವಾಗ ಏನು ಮಾಡೋದಕ್ಕಾಗೋದಿಲ್ಲ ಅದನ್ನು. ಕರಪ್ಷನ್ ಇಲ್ಲವರೆಗೂ ಅದು ಹಾಗೇ ಇರುತ್ತೆ, ಆರಾಮಾಗಿರೋದಕ್ಕೂ ಆಗೋದಿಲ್ಲ. ಯಾಕೆಂದರೆ ರೆಡ್ ಹ್ಯಾಂಡಾಗಿ ಸಿಕ್ಕಿರ್ ಸಿಕ್ಕಿದ ಮೇಲೆ ಅವ್ರು ಎಲ್ಲರಿಗೂ ಗೊತ್ತಾಗುತ್ತೆ, ಪಬ್ಲಿಕ್ಗೆ ಏನು ಅನಿಸುತ್ತೆ, ತಪ್ಪು ಅನಿಸುತ್ತೆ, ಅದನ್ನ ಅವರು ಎಲಾಬೊರೇಟ್ ಮಾಡ್ತಾರೆ. ಇದರಿಂದ ಏನು ಮಾಡೋದಕ್ಕಾಗೋದಿಲ್ಲ. ಅದು ಅದು ಸರಿಯಾದ ಕ್ರಮ ತಗೋಬೇಕಂದ್ರೆ ಆ್ಯಕ್ಷನ್ ತಗೋಬೇಕು. ಆ್ಯಕ್ಷನ್ ಇಲ್ಲದೆ ಏನು ಮಾಡೋದಕ್ಕಾಗೋದಿಲ್ಲ ಅಷ್ಟೇ.
ಹ್ಞೂ
ಅಮಾಯಕರಿಗೊಂದು ಕಾನೂನು, ಶ್ರೀಮಂತರಿಗೊಂದು ಕಾನೂನು, ಅದ್ರ ಬಗ್ಗೆ
ಎಲ್ರಿಗೂ ಒಂದೇ ಕಾನೂನು ಮಾಡಬೇಕು, ಎಲ್ರಿಗೂ ಒಂದು ಮಾಡ್ಬೋದು, ಯಾಕೆ ಸಾಧ್ಯ ಇಲ್ಲ?
ಆಗುತ್ತಾ ಸಾಧ್ಯನಾ ಅಂತ
ಕಾನೂನು ಇರೋದೇ ಒಂದೇ ಅಂತಲೇ ಎಲ್ಲರಿಗೂ. ಅಲ್ಲಿ ಕೂತ್ಕೊಂಡಿರೋರು ಏನೇನೋ ಮಾಡ್ತಾವ್ರೆ ಅಷ್ಟೇ. ಕಾನೂನು ಇರೋದು ಎಲ್ರಿಗೂ ಒಂದೇ ಅಂತಲೇ ಇರೋದು. ನೀವು ಮಾಡಬೇಕಾದ್ರೆ, ವ್ಯವಹಾರ ಮಾಡಬೇಕಾದ್ರೆ ಏನೇನು ಮನ್ಸಿಗೆ ಬಂದಂಗೆ ಮಾಡ್ಕೊತಾರೆ ಅಷ್ಟೇ.
ಸರ್? ಈಗ ಒಂದು ಒಂದು ಅಗ್ರಹಾರ, ಇದೊಂದು ಜೈಲ ಅಥವಾ ರೆಸಾರ್ಟ್ ಅಂತ ಇದು?
ಹ್ಞೂ ಅದು ನನಗೆ ಗೊತ್ತಿಲ್ಲ, ಹೋಗಿಲ್ವಲ್ಲ ನಾವು, ನೋಡಿಲ್ವಲ್ಲ ಒಳಗೆ ಹೋಗಿ.
ಅಲ್ಲ, ನೀವು ಕಾಮನ್ ಆಗಿ ತಿಳ್ಕೊಂಡಿರೋ ರೀತಿ
ಜೈಲಿನಲ್ಲಿ ನೋಡ್ರಿ, ಜೈಲು ಜೈಲ್ನಂಗೆ ಇರಬೇಕು. ಜೊತೆಗೇನು ಅಂದರೆ ಅವ್ರಿಗೇನು ಈ ಸಿಗ್ರೆ ಪ ನಿಯಮದಲ್ಲಿ ಏನದೆ, ಸಿಗರೇಟ್ ತಗೋಬೋದಾ ಮಾಡ್ಬೋದಾ ಅನ್ನೋದು ಇಲ್ಲ ಅಂದರೆ ಕೊಡಬಾರ್ದು, ಯಾರಿಗೂ ಕೊಡಬಾರ್ದು. ಪ್ರತಿಯೊಬ್ಬರಿಗೂ ಏನು ಕೈದಿಗೆ ಕಂಡೀಷನ್ ಅದೇ ಅದೇ ಕಂಡೀಷನ್ ಎಲ್ರಿಗೂ ಅಪ್ಲೈ ಆಗಬೇಕು ಅಷ್ಟೇ. ಅದರಲ್ಲೇನು ಸೆಲೆಬ್ರಿಟಿನೂ ಒಂದೇಯ, ಇನ್ನೊಬ್ಬ ಬಡವನು ಒಂದೇಯ, ಪಿಕ್ ಪಾಕ್ ಮಾಡಿ ಮಾಡೋದು ಒಂದೇಯ, ಅದರಲ್ಲೇನು ವ್ಯತ್ಯಾಸ ಮಾಡಬಾರ್ದು.
ಸರ್, ಗೃ
ಅದನ್ನು ಡಿಫ್ರೆನ್ಸಿಯೇಷನ್ ಮಾಡಬಾರ್ದು.
ಶಾಮೆ ಯಾರುವೇ ಜೈಲಧಿಕಾರಿಗಳಾಗಲಿ ಇನ್ನೊಬ್ಬರೇ ಆಗಲಿ ನಿಯಮಬದ್ಧವಾಗಿ ಏನಿದೆ ಅದೇ ರೀತಿ ಟ್ರೀಟ್ಮೆಂಟ್ ಮಾಡಬೇಕು ಹೊರತು ಒಬ್ರಿಗೂ ಒಂಥರ ಒಬ್ರಿಗೂ ವಿಶೇಷವಾಗಿ ಮಾಡೋಕ್ಕೆ ಹೋಗ್ಬಾರ್ದು.
ಈಗ ರೇಣುಕಾಸ್ವಾಮಿ ಕುಟುಂಬದವರು ಸಿ ಬಿ ಐಗೆ ಒಪ್ಪಿಸಿ ಅಂತ ಒತ್ತಾಯಿಸಿದ್ದಾರೆ ಅವ್ರ ತಂದೆ, ರೇಣುಕಾಸ್ವಾಮಿ ಅವ್ರ ತಂದೆ. ವಹಿಸ್ಬೇಕಾ ಹೇಗೆ ಅಂತ?
ವಯಸ್ಸಂಗಿದ್ರೆ ವಹಿಸ್ಬೋದು, ಅದರಲ್ಲಿ ಏನು ತಪ್ಪು? ಅವ್ರಿಗೆ ಅವ್ರಿಗೇನು ಕೇಳ್ತಾರೆ ಅದನ್ನು ಇವ್ರು ಮಾನ ಇವ್ರು ವಿವೇಚನೆ ಬಿಟ್ಕೊಂಡು ವಯಸ್ಸಂಗಿದ್ರೆ ವಹಿಸ್ಕೋಬೋದು. ಬೇಡ ಅನ್ನೋದಕ್ಕೆ ಯಾಕಪ್ಪ ಬೇಕು? ಅವ್ರ ತಂದೆನೇ ವಹಿಸ್ಬೇಕು ಅಂದರೆ ವಹಿಸ್ಕೊಳ್ಳಿ.
ಅಂದರೆ ಈಗ ಒಂದು ತಂದೆ ಅಂದರೆ ಒಬ್ಬ ಮಗ ಅವನಿಗೆ ಎಷ್ಟು ಪ್ರೀತಿ ಅನ್ನೋದು ಗೊತ್ತೇ ಇರುತ್ತೆ, ತಂದೆ ವಾತ್ಸಲ್ಯ ಏನು ಅನ್ನೋದ್ರು.
ಹೌದೌದು ಹೌದು ಹೌದು
ಅವ್ರು ಕಣ್ಣೀರು ಹಾಕೋದ್ರ ಮೇಲೆ ಗೊತ್ತಾಗುತ್ತೆ ಆ ಸಿ ಬಿ ಐ.
ವಯಸ್ಸು ಅವ್ರ ವಯಸ್ಸು ಅಂತ ಕೇಳಿದ್ರೆ ನ್ಯಾಯ ಇದೆ, ವಹಿಸ್ಕೊಳ್ಳಿ ಬಿಡಿ. ಏನಾದರೂ ಇಲ್ಲಿ ಅನ್ಯಾಯ ಆಗೋದಿದ್ರೆ ಸಿ ಬಿ ಐ ಕೊಡಲಿ.
ಅದೇ ಸರ್, ಇವತ್ತು ಈಗಾಗಲೇ ಜಿ ಪರಮೇಶ್ವರ್ ಅವರು ಏಳು ಜನ ಅಧಿಕಾರಿಗಳನ್ನ ಅಮಾನತ್ ಮಾಡಿದ್ದಾರೆ, ಇದ್ರ ಬಗ್ಗೆ ಏನಂತೀರಿ
ಹ್ಞೂ ಹ್ಞೂ ಅಮಾನತು ಮಾಡಿದ್ರೆ ಸರಿಯಾಗಿದೆ. ಅವ್ರು ಏನಾರು ಅವರು ಆ ನಿಯಮಬದ್ಧವಾಗಿ ನಡ್ಕೊಂಡಿಲ್ಲ, ಅಧಿಕಾರಿಗಳನ್ನ ಅಧಿಕಾರಿಗಳು ಅವ್ರೇನು ಪಾಲಿಸಿ ಇತ್ತು ಅದು ಮಾಡಿಲ್ಲ ಅಂದಾಗ ಅವ್ರು ಜವಾಬ್ದಾರರಾಯ್ತಾರೆ, ಮಾಡಿರೋ ಸರಿ ಇದೆ.
ಸರ್? ಈಗ ಜೈಲಲ್ಲಿ ಮೊಬೈಲ್ ಫೋನ್ ಅಲಾವಿಲ್ಲ, ಅಂಥದ್ರಲ್ಲಿ ಮೊಬೈಲ್ ಹೇಗೆ ಎಂಟ್ರಿ ಕೊಡುತ್ತೆ ಒಳಗಡೆ ಅಂತ?
ಅದು ಹೆಂಗೆ ಹೆಂಗೆ ಎಂಟ್ರಿ ಮಾಡುತ್ತೆ ಅಂತ ಹೆಂಗೆ ಹೇಳಪ್ಪ ನಾನು? ಅಲ್ಲಿರೋರೇ ಯಾರೋ ಸಪ್ಲೈ ಮಾಡಿಸ್ತಾರೆ, ಅಧಿಕಾರಿಗಳು ಶಾಮೀಲಾಗಿರ್ತಾರೆ, ಈ ಥರ ಆಗಿರ್ತದೆ. ಅದು ಯಾರೂ ಇಲ್ದೇ ಶಾಮೀಲಾಗ್ದೇ ಹೆಂಗೆ ಎಂಟ್ರಿ ಆಗಕ್ಕೆ ಸಾಧ್ಯ ಇಲ್ಲ, ಆಗಿರ್ಬೋದು.
ಕಾನೂನು ಪ್ರಕಾರವಾಗಿ ಏನು ಶಿಕ್ಷೆ ಆಗಬೇಕು ಅದು ಎಲ್ಲರಿಗೂ ಅನ್ವಯಿಸುತ್ತೆ. ಇವ್ರು ಸ್ಟಾರು, ಇವರು ರಾಜಕಾರಣಿಗಳು, ಇವರು ಬೇರೆ ಬೇರೆ ಅಂತ ಅಲ್ಲ. ಈಗ ಸಣ್ಣ ಸಾಮಾನ್ಯ ವ್ಯಕ್ತಿಯಿಂದ ದೊಡ್ಡ ವ್ಯಕ್ತಿಗಳಿಗೂ ಅದೇ ಕಾನೂನೇ. ಇವ್ರಿಗೆ ವಿ ಐ ಪಿ ಟ್ರೀಟ್ಮೆಂಟ್ ಕೊಟ್ಟರೆ ಸಾಮಾನ್ಯ ಜನಕ್ಕೇನು ಇದು ಕೊಟ್ಟಂಗಾಗುತ್ತೆ, ಮೆಸೇಜ್ ಕೊಟ್ಟಂಗಾಗುತ್ತೆ.
ಈಗ ಇದೇ darshan ಅವ್ರಿಗೆ ಮನೆ ಊಟ ಬೇಕು ಅಂತ ರಿಟ್ ಅರ್ಜಿ ಸಲ್ಲಿಸಿದ್ರು, ಅದು ಕೋರ್ಟು ಆಸ್ಪದ ಕೊಡಲಿಲ್ಲ, ಅದು ಬಿಡಿ ಹೋಗ್ಲಿ. ಆದರೆ ಈಗ ಅಲ್ಲಿ ಆರಾಮಾಗೇ ಇದ್ದಾರಲ್ಲ ಅವರು, ಬಿರಿಯಾನಿ ತಿಂತಾ ಆರಾಮ್ ಕೈಯಲ್ಲಿ ಸಿಗರೇಟ್ ಹಿಡಿತಾ ಕಾಫಿ ಮಗ್ ಹಿಡಿತಾ ಐಷಾರಾಮಿ ಜೀವನನೇ ಬಿಂದಾಸಾಗಿ ಜೀವನ ಮಾಡ್ತಿದ್ದಾರೆ. ಅಂದಮೇಲೆ ಮತ್ತೆ ಅವ್ರು ಜೈಲಲ್ಲಿರೋಕ್ಕಿಂತ ಮನೆಯಲ್ಲಿರೋದೇ ವಾಸಿ ಅಲ್ಲ ಅಂತ
ಅದನ್ನೇ ಅಲ್ಲಿ ವ್ಯವಸ್ಥೆಯಿಂದ ಅವರು ಆರಾಮಾಗಿ ಕೂತ್ಕೊಂಡು ಅನುಭವಿಸ್ತಾ ಇದ್ದಾರೆ. ವ್ಯವಸ್ಥೆ ಸರಿಯಾಗಬೇಕಲ್ಲಣ್ಣ.
ಜೈಲಾಧಿಕಾರಿಗಳೇನು ಕಣ್ಮುಚ್ಕೊಂಡು ಕೂತಿದಾರ ಅಂತ?
ಅದನ್ನೇ ವ್ಯವಸ್ಥೆ ಅಂದರೆ ಅವರೇ. ಈ ವ್ಯವಸ್ಥೆನಲ್ಲಿ ಯಾರಿದ್ದಾರೆ? ಎಲ್ಲ ಕಾನೂನು ಸುವ್ಯವಸ್ಥೆ ಕಾಪಾಡೋರೆ ಅವ್ರಿಗೆ ಸಪೋರ್ಟ್ ಕೊಟ್ಟರೆ ಅವ್ರು ಆರಾಮಾಗಿರ್ತಾರೆ. ಅವ್ರೇನು ಮಾಡ್ತಾರೆ?
ಈಗ ಕೈದಿಗಳಿಗೆ ಮೊಬೈಲ್ ಅಲಾವಿಲ್ಲ ಅಂಥದ್ರಲ್ಲಿ ಮೊಬೈಲ್ ಹೆಂಗ್ ಎಂಟ್ರಿ ಕೊಡ್ತು ಜೈಲಲ್ಲಿ ಅಂತ?
ಹೌದು,
ಅದೇನು ಜೈಲ ಅಥವಾ ರೆಸಾರ್ಟಾ?
ರೆಸಾರ್ಟ್ ಥರನೇ ಮಾಡವ್ರೆ, ರೆಸಾರ್ಟ್ ಥರನೇ ಮಾಡಿ ಅದನ್ನೇ ಹೇಳೋದು. ಒಬ್ಬ ಏನೋ ಒಂದು ಪಿಕ್ ಪಾಕೆಟ್ ಮಾಡಿಬಿಟ್ಟ ಅಂದ್ರೆ ಅವ್ನಿಗೆ ಎಷ್ಟೋ ದೊಡ್ಡ ಶಿಕ್ಷೆ ಕೊಡ್ತಾರೆ. ಇವ್ರಿಗೆ ನೋಡ್ರೆ ವಿ ಐ ಪಿ ಟ್ರೀಟ್ಮೆಂಟ್ ಕೊಡ್ತಾರೆ. ಅದು ವ್ಯವಸ್ಥೆ, ವ್ಯವಸ್ಥೆಯಿಂದ ಆ ಥರ ಅವರು ಅನುಭವಿಸ್ತಾ ಇರೋದು. ಆಯ್ತಾ? ಅದು ವ್ಯವಸ್ಥೆ ಸರಿ ಆಗಬೇಕು. ವ್ಯವಸ್ಥೆಯಿಂದ ಸರಿಯಾದರೆ ಎಲ್ಲರಿಗೂ ಒಂದೇ ಕಾನೂನು, ಒಂದೇ ಇದು.
ವ್ಯವಸ್ಥೆ ಸರಿಯಾಗುತ್ತಂತೀರ ಸರ್?
ಎಲ್ಲಿ ಹಣ ಆಗುತ್ತೆ? ವ್ಯವಸ್ಥೆ ಸರಿ ಆಗಬೇಕು ಅಂದರೆ ಭಗವಂತನ ಇದಾಗಬೇಕಷ್ಟೆ, ಆಗೋದು ಡೌಟು.
ಒಬ್ಬ ಕೊಲೆ ಆರೋಪಿಗೆ ಈ ರೀತಿ ಆದಂಥ ಐಷಾರಾಮಿ ಜೀವನವನ್ನ ಜೈಲಲ್ಲಿ ಕೊಡ್ತಿದ್ದಾರಂದ್ರೆ ಅದೊಂದು ರೆಸಾರ್ಟಾ ಅಥವಾ ಜೈಲ ಅಂತ?
ಅದು ರೆಸಾರ್ಟ್ ಥರನೇ ಆಗಿದೆ ಈಗ, ಜೈಲಲ್ಲ ಅದು. ಕಾನೂನು ಪ್ರಕಾರ ಅಲ್ಲಿ ಅಧಿಕಾರಿಗಳು ಏನಿದ್ದಾರೆ ಅದ್ರ ಆ ರೀತಿ ಪಾಲಿಸ್ಬೇಕಲ್ಲಿ. ಅದನ್ನು ಪಾಲಿಸ್ತಾ ಇಲ್ಲ. ಪಾಲಿಸ್ತಾ ಇಲ್ಲ ಅಂದರೆ ಅಲ್ಲಿ ವಾತಾವರಣ ಸರಿ ಇಲ್ಲ.
ಅಲ್ಲಿ.
ಅಧಿಕಾರಿಗಳು ಸರಿ ಇಲ್ಲ.
ಅದನ್ನು ಅಧಿಕಾರಿಗಳು ಏನು ನಮ್ಮಲ್ಲಿ ಹಂಗೆ ಆಗಿದೆ ವ್ಯವಸ್ಥೆ, ಏನು ಮಾಡ್ತೀರಾ?
ಈಗ coffee mug sir, coffee mug ನೀವೇನೋ ದೊಡ್ಡ ದೊಡ್ಡವ್ರ ಮನೇಲಿ ನೋಡಿರ್ತೀರ, ನಾವೆಲ್ಲ ಸ್ಟೀಲ್ ಲೋಟದಲ್ಲಿ ಕುಡಿತೀವಲ್ಲ, ಅದಾ ಜೈಲಲ್ಲಿ ಸಹ ನೋಡಿರ್ತೀರ.
ಹೌದು ಹೌದು ಹೌದು,
ಅವು ಎಂತಿಂಥ ಲೋಟಗಳಿರ್ತವೆ, ಎಂತಿಂಥ ಚರಿಗೆಗಳಿರ್ತವೆ, ಎಂತಿಂಥ ತೇಟ್ ತಾಟ್ಗಳಿರ್ತವೆ ಅಲ್ಲಿ ಊಟ ಮಾಡೋಕೆ ಅಂತಂದರೆ. ಅಲ್ಲಿ ದರ್ಶನ್ಗೆ ಮಗ್ಗೇನು, ಅವ್ನ ಕೈಯಲ್ಲಿ ಸಿಗರೇಟ್ ಏನು, ಇದು ಬ ಈ ಬಗ್ಗೆ ಏನು ಹೇಳ್ತೀರಿ ಅಂತ?
ಅಡ್ಜಸ್ಟ್ಮೆಂಟ್
ಅದೇ ಅದೆಲ್ಲ ಸರಿ ಇಲ್ಲ, ಅರ್ಥ ಆಯ್ತಾ? ನೋಡಿ, ಅವನ್ನೆಲ್ಲ ಕೈಲಿ ಹಾಕ್ಕೊಂಡು ಇವನ ಸ್ಟೇಟ್ ಸ್ಟೇಟಸ್ಗೆ ಇನ್ನು ಮೇಂಟೈನ್ ಸಪೋರ್ಟ್ ಮಾಡ್ತಾ ಇದ್ದಾರಲ್ವ, ಅದು ದೊಡ್ಡ ತಪ್ಪು.
ಈಗ ಒಬ್ಬ ಕೊಲೆ ಆರೋಪಿಯನ್ನ ಇನ್ನೊಬ್ಬ ಕೊಲೆ ಆರೋಪಿ ಜೊತೆ ಇಡೋದಿಲ್ಲ ಜೈಲಲ್ಲಿ.
ಹೌದು, ಖಂಡಿತ.
ಅಂಥದ್ರಲ್ಲಿ ಐದು ಜನ ಆರಾಮಾಗಿ ಗಾರ್ಡನಲ್ಲಿ ಕೂತ್ಕೊಂಡು ಅಲ್ಲೆಲ್ಲೋ ನೋಡ್ತಾ ನಕ್ ನಗ್ತಾ ಇನ್ನೊಬ್ರಿಗೆ ಛೇಡಿಸ್ತಾ ಸಿಗರೇಟ್ ಹೊಡಿತಾ ಆರಾಮಾಗಿದ್ದಾರೆ. ಇದ್ರ ಬಗ್ಗೆ ಏನಂತೀರಿ?
ನೋಡಿ, ಅವರು ಯಾರು ವಿಲ್ಸನ್ ಗಾರ್ಡನ್ ನಾಗ, ಯಾರೋ ಕುಳ್ಳ ಸೀನಾ, ಇನ್ನು ಬೇರೆ ರೌಡಿಗಳು ಕೂಡ ಯಾವ ಥರ ಅಲ್ಲಿ ಫ್ರೀಡಮ್ ಆಗಿ ಫ್ರೀಯಾಗಿ ಕುಂತ್ಕೊಂಡು ಜೈಲಲ್ಲಿ ಅಳತೆ ಮಾಡ್ಕೊಂಡು ಯಾವ ಥರ ಮಜಾ ಮಾಡ್ಕೊಂಡು ಹೆಂಗೆ ಇದ್ದಾರೆ, ಅದೆಲ್ಲ ತಪ್ಪಲ್ವ? ಅದೆಲ್ಲ ಅವ್ರನ್ನ ಎಲ್ಲಿ ಮಾಡಬೇಕು ಅಲ್ಲಿ ಮಾಡಬೇಕು ಅವ್ರನ್ನ. ಇದು ಕಾನೂನೇ ಸರಿಯಿಲ್ಲ ಬಿಡಿ ಫಸ್ಟ್ ಆಫ್ ಆಲ್ ನಮ್ಮಲ್ಲಿ.
ಎಲ್ಲೋ ಒಂದು ಕಡೆ ಗೃಹ ಇಲಾಖೆ ಕಣ್ಮುಚ್ಕೊಂಡು ಕೂತಿದೆಯಾ ಅಂತ ಸರ್?
ಖಂಡಿತ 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 ಇದ್ದಾರೆ, ಅದರಲ್ಲೂ ಕೂಡ ಒಳ್ಳೆಯ ಆಫೀಸರ್ಗಳು ಇದ್ದಾರೆ.
ಹೌದು, ಗೊತ್ತಿದೆ.
ಆದರೂ ಇನ್ನು ಕೆಲವರು ನೀವು ಹೇಳ್ದಂಗೆ ನೋಡಿ, ಇದಕ್ಕೆಲ್ಲ ಅವಕಾಶ ಕೊಟ್ಟು ಒಂದು ನಮ್ಮ ಇದಕ್ಕೆ ಕಾನೂನಿಗೆ ಒಂದು ಒಂದು ಸಮಾಜಕ್ಕೆ ಒಂದು ಕೆಟ್ಟ ಹೆಸರು ತಂದಿದೆ.
ಸರಿ, ಈಗ ಎ ಸಿ ಪಿ ಚಂದನ್ ಅವರು darshan ಅವ್ರನ್ನ ಹೆಂಗೋ ಎಡೆಮುರಿ ಕಟ್ಟಿದ್ರು, ಬಟ್ ಈಗ ಜೈಲಲ್ಲಿ ಹೋದಾದ್ಮೇಲೆ ಅವ್ರದ್ದು ವರ್ಚಸ್ಸೇ ಚೇಂಜ್ ಆಯ್ತಲ್ಲ.
ಖಂಡಿತ
ಐಷಾರಾಮಿಗಿದ್ದಾರೆ, ಮತ್ತು ಜೈಲಲ್ಲಿ ಇಡೋದಕ್ಕಿಂತ ಹೊರಗಡೆ ಬಿಡೋದೇ ಬೆಸ್ಟ್ ಅಲ್ಲ ಅವ್ರನ್ನ.
ಹೌದೌದು, ಅದು ಹಂಡ್ರೆಡ್ ಪರ್ಸೆಂಟ್ ಅದು ಮಾಡೋದೇ ಒಳ್ಳೇದಿನ್ನ. ಇನ್ನು ಕಾನೂನಿಗೆ ಇದೇ ಇಲ್ಲ. ಪಾಪ ಅವನು ಒಳ್ಳೆ ದಕ್ಷ ಅಧಿಕಾರಿ, ಎಲ್ಲ ಥರ ಎವಿಡೆನ್ಸು ಸಾಕ್ಷಿಗಳು ಸಮೇತ ಅವನಿಗೆ ಶಿಕ್ಷೆ ಆಗಬೇಕಂತಂತೇಳಿ ಕಷ್ಟಪಟ್ಟು ಅವನ್ನ ಜೈಲಿಗೆ ಮಾಡಿದ್ದಾರೆ.
ಅದಕ್ಕೆ ಬೆಲೆ ಇಲ್ಲ.
ಇನ್ನು ಅದಕ್ಕೆ ಅದ್ರದ್ದು ಕೆಳಮಟ್ಟ ಅಧಿಕಾರಿಗಳೆಲ್ಲ ಇನ್ನು ನೋಡಿ ಅವನಿಗೆ ಆಪೋಸ್ ಮಾಡಿ ಈ ಥರ ಮಾಡಿದ್ದಾರೆ. ಸರಿ ಇಲ್ಲ, ವ್ಯವಸ್ಥೆನೇ ಸರಿ ಇಲ್ಲ ಬಿಡಿ.
ಈಗ ರೇಣುಕಾ ಸ್ವಾಮಿ ರೇಣುಕಾ ಸ್ವಾಮಿ ಅವ್ರ ತಂದೆ ಏನಂತಿದ್ದಾರೆ, ಸಿ ಬಿ ಐಗೆ ವಹಿಸಿ ಅಂತಿದ್ದಾರೆ. ಕಣ್ಣೀರು ಹಾಕ್ತಾ ಹೇಳ್ತಾ ಇದ್ದಾರೆ. ಆ ಒಂದು ವಿಡಿಯೋ, ಆ ಒಂದು ಫೋಟೋ ನೋಡಿ ಅವ್ರಿಗೆ ಧೈರ್ಯ ಸಾಲ್ತಿಲ್ಲ, ಎಲ್ಲಿ ನನ್ನ ಮಗನಿಗೆ ನ್ಯಾಯ ಸಿಗೋದಿಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಅವ್ರಿಗೆ ಬೇಜಾರಾಗ್ತಾ ಇದೆ ಈಗಾಗಲೇ.
ಇಲ್ಲ, ಅವರು
ಅದಕ್ಕೆ ಸಿ ಬಿ ಐಗೆ ಒಪ್ಸಿ ಅಂತಿದ್ದಾರೆ ಅವರು. ಈ ಬಗ್ಗೆ ಏನಂತೀರಿ, ಒಪ್ಪಿಸ್ಬೇಕಾ?
ಖಂಡಿತ ಖಂಡಿತ ಸಿ ಬಿ ಐಗೆ ಒಪ್ಪಿಸ್ಬೇಕು. ಅವ್ರಿಗೆ ಒಂದು ಇದು ಸಿಗಬೇಕು, ಅವ್ರಿಗೆ ಒಂದು ಶಿಕ್ಷೆ ಆಗಬೇಕು, ಅವ್ರಿಗೆ ಮನ ಶಾಂತಿ ಸಿಗಬೇಕು ಅವ್ರಿಗೆ.
ಈ ಬಗ್ಗೆ ನೀವೇನಂತೀರ?
ಅದೇ ನಮ್ದು ಖಂಡಿತ ಅವ್ರಿಗೆ ಶಿಕ್ಷೆ ಆಗಂಗೆ ಅಧಿಕಾರಿಗಳೆಲ್ಲ ಕಷ್ಟ ಬಿದ್ದು ಮಾಡೋದು, ಅದು ಸ ಫಲ ಸಿಗಲೇಬೇಕು.
ಇವತ್ತು ಜಿ ಪರಮೇಶ್ವರ್ ಅವರು ಏಳು ಜನನ ಅಮಾನ್ ಅಮಾನತ್ ಮಾಡಿದ್ರು, ಈ ಬಗ್ಗೆ ಏನಂತೀರಿ
ಅದು ಮಾಡಿದ್ದು ಒಳ್ಳೆಯದೇ, ಕಾನೂನಲ್ಲಿ ಮಾಡಿದ್ದು ಒಳ್ಳೆಯದೇ. ಅದನ್ನು ಹಂಗೆ ಕಂಟಿನ್ಯೂ ಮಾಡಬೇಕು, ಕಂಟಿನ್ಯೂ ಮಾಡ್ಬೇಕು ಅದನ್ನು.
ಒಬ್ಬ ಹೋಮ್ ಮಿನಿಸ್ಟ್ರಾಗಿ ಯಾವ ರೀತಿ ಮಾಡಬೇಕು ಅವರು? ಅಲ್ಲಲ್ಲ, ಪರಮೇಶ್ವರ್ ಅವರು ಬರೀ ಸಸ್ಪೆಂಡ್ ಮಾಡಿಬಿಟ್ರೆ ಸಾಕಾಗಲ್ಲ, ಅವ್ರನ್ನ ಅಲ್ಲಿಂದ ಡಿಸ್ಮಿಸ್ ಮಾಡಿ ಬೇರೆ ಕಡೆಯಿಂದ ಹೊರಗಡೆ ಹಾಕಬೇಕು.
ಮಾಡಕ್ಕೆ
ತಿರ್ಗಾ ಮತ್ತೆ ಅಲ್ಲೇ ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಮಾಮೂಲಿ ವ್ಯವಸ್ಥೆ ಮಾಮೂಲಿ ವ್ಯವಸ್ಥೆನೇ ಅಲ್ಲೇ ಕಂಟಿನ್ಯೂ ಆಗ್ತದೆ
ಆಮೇಲೆ ರೌಡಿಗಳು ಇರೋರೆಲ್ಲ ಒಂಥವಿರು
ಸರ್? ಜೈಲಲ್ಲಿ ಮೊಬೈಲ್ ಹೆಂಗೆ ಎಂಟ್ರಿ ಕೊಡ್ತಾ ಇದೆ ಅಂತ? ಹಾಂ, ಒಬ್ಬ
ನೋಡಿ. ಅದಕ್ಕೆ
ಗೋಲ್ಮಾಲ್ ಗೋಲ್ಮಾಲ್.
ಕೈದಿಗಳಿಗೆ ಅಲಾವಿಲ್ಲ ಮೊಬೈಲು, ಯಾವುದೇ ರೀತಿಯಾದಂಥ ಐಷಾರಾಮಿ ಜೀವನ ಅಲಾವಿಲ್ಲ. ಒಬ್ಬ ಕೈದಿ ಅಂದರೆ ಯಾವ ರೀತಿ ಇರುತ್ತಾನೆ? ಅವ್ನ ಜೀವಿತಾವಧಿ ಶಿಕ್ಷೆ ಕೊಟ್ಟರೆ ಸಾಯೋವರೆಗೂ ಕೊರಗ್ತಾನೆ ಇರಬೇಕು ಅವ್ನು ಜೈಲಲ್ಲಿ.
ತಿರ್ಗಾ ಮತ್ತೆ ಅವರು darshan ಅವರು
ಮಾಡಿದ್ದು ಪಶ್ಚಾತ್ತಾಪನೂ ಇಲ್ಲ, ಏನೂ ಇಲ್ಲ, ಎಲ್ಲ ಮರೆತು ಆರಾಮಾಗಿರ್ತಾರೆ ಅಂದರೆ ಮತ್ತೆ ಅವ್ರಿಗೆ ಜೈಲು ಯಾಕೆ ಬೇಕು?
ಇನ್ನೊಂದು ದುಡ್ಡದ ಮದ
ಅಲ್ಲಲ್ಲ, ಈಗ darshan ಅವರು ಈಗೆಲ್ಲ ಈಸಿ ಬೇಲಾದ ಅಂತಂದರೆ ಮತ್ತೆ ಅವರು ಹೊರಗಡೆ ಬಂದು ಅವನ ಗೂಂಡಾಗಳು, ಅವನ ಫಾಲೋವರ್ಸ್ಗಳು ಮತ್ತೆ ಇಲ್ಲಿ ಬಂದು ಮಿಂಚ್ತಾರೆ, ಮೆರೀತಾರೆ, ಮತ್ತೊಂದು ಗಲಾಟೆ ಮಾಡ್ತಾರೆ, ಎಲ್ಲ ಥರ ಮಾಡ್ತಾರೆ. ಆವಾಗ ಇನ್ನೂ ಈಸಿ ಆಗ್ತದೆ ಅವ್ರಿಗೆ.
ಜೈಲ್ನ ಜೈಲಿನಿಂದ darshan ಹೊರಗೆ ತರಬೇಕಾ ಬೇಡವಾ ಅಂತೀರಾ?
ಬೇಡದೆ ಬೇಡ, ತರೋದು ಬೇಡ. ಕಾನೂನು ಪ್ರಕಾರ ಅವನು ಜೈಲಿಗೆ ಹಾಕಿ ಜೈಲಿಗೆ ಹಾಕ್ಬೇಕು, ಎಲ್ಲೆಲ್ಲ ಇರಬೇಕು.
ಈಗಾಗಲೇ ಸಾಕಷ್ಟು ಎವಿಡೆನ್ಸ್ಗಳು ಸಿಕ್ಕಿದಾವೆ. ಈಗ ಸಿ ಬಿ ಐಗೆ ಒಪ್ಪಿಸಿದ್ರೆ ಇದು ಒಂದು ಕೇಸು ಇನ್ನೂ ಸ್ಟ್ರಾಂಗ್ ಆಗುತ್ತಂತೀರಾ?
ಹೌದು, ಸಿ ಬಿ I refer ಮಾಡೋದೇ ಒಳ್ಳೆಯದು. ಹ್ಞೂ ಅಲ್ಲಿ ಅವನಿಗೆ ಯಾವುದೇ ಥರ ಕಾರಣದಿಂದ ತಪ್ಪಿಸ್ಕೊಳಕ್ಕಾಗೋದಿಲ್ಲ, ಅವನು ಶಿಕ್ಷೆ ಆಗಲೇಬೇಕು, ಆಗಬೇಕು.
ಈ ಮೂಲಕ ಸಿದ್ದರಾಮಯ್ಯನವ್ರಿಗೆ ಸಲಹೆ ಕೊಡೋದಾದ್ರೆ ಏನು ಹೇಳ್ತೀರಾ?
ಸಿದ್ದರಾಮಯ್ಯನವರು ಒಬ್ಬ ಮುಖ್ಯಮಂತ್ರಿಯಾಗಿ ಅವರು ಕೂಡ ಇದಕ್ಕೆ ಒಂದು ಇದು ಮಾಡಬೇಕು, ಆರ್ಡ್ರ್ ಮಾಡಬೇಕು.
ಹ್ಮ್ ಯಾವ ರೀತಿ ಆರ್ಡರ್ ಮಾಡ್ಬೇಕಂತೀರಾ?
ಅದೇ ಕಾನೂನು ಕಾನೂನು ಪ್ರಕಾರದಲ್ಲಿ ಅವನಿಗೆ ಇದು ಮಾಡಬೇಕು.
ತಪ್ಪಿಗೆ ಶಿಕ್ಷೆ
ಸಿದ್ದರಾಮಯ್ಯನವ್ರಿಗೆ ಸಲಹೆ ನೀಡೋದಾದ್ರೆ
ಅದೇ ಸರ್, ತಪ್ಪಿಗೆ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕು. ಅವರೂ ಕಾನೂನು ರೀತಿಯಲ್ಲಿ ಸಲಹೆಯನ್ನು ಕೊಡಲೇಬೇಕು ಅವರು ಸಿದ್ದರಾಮಯ್ಯರು.
ಸಿ ಬಿ ಐಗೆ ಒಪ್ಸಂತೀರಾ?
ಓ ಖಂಡಿತ ಒಪ್ಪಿಸ್ಬೇಕು. ಅಮಾಯಕರದ್ದು ಏನು ಗೊತ್ತಾ, ನ್ಯಾಯ ಒದಗಿಸ್ಬೇಕು. ಈಗ ದುಡ್ಡಿನ ಮಧ್ಯದಲ್ಲಿ ಏನೇನೋ ಮಾಡಿ ನುಣ್ಚ್ಕೊಂಡವ್ರಲ್ವ, ಸಿಗಾಕೊಂಡವ್ರಲ್ವ, ಆ ತಕ್ಕನಾಗೆ ಫಲ ಅವ್ರಿಗೆ ಸಿಗ್ಬೇಕು ಬಡವ್ರಿಗೆ.
ಈಗ ರೇಣುಕಾಸ್ವಾಮಿ ತಂದೆಯವರು ಸಹ ಕಣ್ಣೀರಿಟ್ಟಿದ್ದಾರೆ. ಈಗ ಒಬ್ಬ ಅಮಾಯಕ ಕೈದಿ ಆಗಿದ್ರೆ ಯಾರೋ ಒಬ್ಬನು ಪಿಕ್ ಪಾಕೆಟ್ ಮಾಡ್ತಾನೆ ಅಥವಾ ಏನೋ ಒಂದು ಸಣ್ಣ ಪುಟ್ಟ ಕೇಸಲ್ಲಿ ಸಿಕ್ಕೊಂಡ್ಬಿಡ್ತಾನೆ, ಅದನ್ನ ದೊಡ್ಡದಾಗಿ ಮಾಡಿ ಅದನ್ನ ಅವನ್ನ ಸಾಯೋವರೆಗೂ ಜೈಲಲ್ಲಿ ಕುಳಿಯೋಂಗೆ ಮಾಡ್ತಾರೆ.
ಮಾಡಿ ಹಾಂ
ಅವ್ನಿಗೆ ಯಾವ ರೀತಿ ಅಂತ ಒಂದು ತಪ್ಪಿಸ್ಕೊಳ್ಳೋಕೆ ಚಾನ್ಸ್ ಇಲ್ಲಾರ್ದಂಗೆ ಮಾಡ್ತಾರೆ. ಅಂದಮೇಲೆ ಸೆಲೆಬ್ರಿಟಿಗಳಿಗೊಂದು ನ್ಯಾಯನ, ರಾಜಕೀಯ ವ್ಯಕ್ತಿಗಳಿಗೊಂದು ನ್ಯಾಯನ, ಹಾಗಾದರೆ ಇದು ಕಾಮನ್ ಮನುಷ್ಯರಿಗೆ ಒಂದು ನ್ಯಾಯನ ಅಂತ ಕಾನೂನು ಬೇರೆ ಬೇರೆ ಇದೆಯಾ ಅಂತ?
ಅದೇ ಸಾರ್, ಅವರು ಅಮಾಯಕರು, ಅವ್ರಿಗೆ ಶಿಕ್ಷೆ ಜಾಸ್ತಿ. ಇವ್ರು ದುಡ್ಡಿರೋರು ಬೇಗ ನುಣ್ಚ್ಕೊಳಕ್ಕೆ ಟ್ರೈ ಮಾಡ್ತಾರೆ. ಎಲ್ಲರಿಗೂ ದುಡ್ಡಿನ ಆಸೆ ತೋರಿ ನುಣ್ಚ್ಕೊಳಕ್ಕೆ ಅವಕಾಶ ಆಗುತ್ತೆ ಅಂತ ಇವರು ಏರ್ಪಾಟು ಮಾಡ್ಕೊಳ್ಳೋದು.
ಹಾಗಿದ್ರೆ ಇಷ್ಟೊಂದು ಐಷಾರಾಮಿ ಜೀವನ ಆಗಿರೋದಿದ್ರೆ ಒಳಗಿನ ಹೊರಗಿನವರೆಲ್ಲ ನಾವು ತಪ್ಪು ಮಾಡಿ ಒಳಗಡೆ ಹೋಗೋಣಲ್ಲ,
ಈಗ ಹಂಗೆ ಆಗಿದೆ, ಹಂಗೆ ಆಗಿದೆ. ಈಗ ಏನು ಗೊತ್ತಾ, ಅವ್ರ darshan ಆಚೆ ಇರೋದು ಒಂದೇ, ಒಳಗಡೆ ಇರೋದು ಒಂದೇ, ಹಂಗೆ ಆಗಿದೆ. ಈಗ ನೀವು ಕೇಳ್ತಾರ ಪ್ರಶ್ನೆ ಕರೆಕ್ಟಾಗಿದೆ, ಈಗ ಹಂಗೆ ಆಗಿದೆ ಅದು.
ಏನು ಗೃಹ ಇಲಾಖೆ ಕಣ್ಮುಚ್ಕೊಂಡು ಕೂತಿದೆಯಾ ಹೇಗೆ ಅನ್ನೋದ್ರ ಬಗ್ಗೆ ಅಷ್ಟೇ.
ಅಂಥದ್ದೇನು ನಾವು ನೋಡಲಿಲ್ಲ. ಈಗ ನೆನ್ನೆ ನೋಡಿದ ಪ್ರಕಾರ ನಾ ಏಳು ಜನ ಇವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ ಮಾಡಿದ್ದಾರೆ ಅಂದರೆ ಅಲ್ಲಿ ನಡೀತಿದ್ದಕ್ಕೋಸ್ಕರನೇ ಇದು ಮಾಡಿದ್ದಾರೆ.
ಜಿ ಪರಮೇಶ್ವರ್ ಮಾಡಿದಾರಾ?
ಒಬ್ಬ
ಮತ್ತೆ ಇಷ್ಟು ದಿನ ಹಾಗಾದ್ರೆ ಇಷ್ಟು ದಿನ ಏನು ಗೊತ್ತೇ ಇರ್ಲಿಲ್ವಾ ಅಂತ ಜೈಲಲ್ಲಿ ಈ ರೀತಿ ನಡೀತಾ ಇದೆ ಅಂತ?
ಗೊತ್ತಿತ್ತು, ಆದರೆ ಅವರು ಗೊತ್ತಿಲ್ದಂಗೆ ಮಾಡ್ಕೊಂಡು ಹೋಗ್ತಾಯಿದ್ರು. ಈ ಸೆಲೆಬ್ರಿಟೀಸ್ ಹೋದ್ಮೇಲೆ ಅವರು ಮಿಂಗಲ್ಲಾಗಿ ಅವರು ಇವ್ರನ್ನ ಕರೆದು ಅಲ್ಲೇ ಫಂಕ್ಷನ್ಗಳ ಥರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಅದು ಜಾಸ್ತಿಯಾಗಿ ಅವ್ರಿಗೆ ಈ ಪರಿಸ್ಥಿತಿ ಬಂದದೆ.
ಅಲ್ಲ ಸರ್, ಈಗ ಒಬ್ಬ ಕಾಮನ್ ಪರ್ಸನ್ ಇಲ್ಲೇ ರೋಡಲ್ಲಿ ಕೇಕ್ ಕಟ್ ಮಾಡಿದ್ರೆ ದೊಡ್ಡ ಒಂದು ರಾಧಾ ಅಂತ ಅನ್ನೋರಂಗೆ ಪೊಲೀಸರು ಇದು ಮಾಡ್ತಾರೆ. ಅಂಥದ್ರಲ್ಲಿ ಜೈಲಲ್ಲೇ ಕೇಕ್ ತರ್ಸ್ಕೊಂಡು ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಿ ಎಣ್ಣೆ ಪಾರ್ಟಿ ಮಾಡಿ ಸಿಗರೇಟ್ ಹೊಡಿತಾ ಸಿ ಟೀ ಕುಡಿತಾ ಇದ್ದಾರೆ ಅಂದರೆ ಐಷಾರಾಮಿ ಜೀವನ ಅಲ್ಲೇ ಮಾಡೋದಿದ್ದಂಗೆ ಅಂದ್ರೆ ನಾವು ಏನಾದರೂ ಮಾಡಿ ನಾವು ಒಳಗಡೆ ಹೋಗಿ ಬನ್ನಿ ಅಂದರೆ
ಇಲ್ಲಿ ಬದಲು ಅಲ್ಲಿ ಅನುಭವಿಸ್ತಾ ಇದ್ದಾರೆ.
ಆದರೆ ಅದು ಕಂಬಿಗಳ ಮಧ್ಯದಲ್ಲೇನೆ, ಹೊರಗಡೆ ಬಂದಿಲ್ಲ ಅವರು, ಒಳಗಡೆನೇ ಅನುಭವಿಸ್ತಾವ್ರೆ. ಅದು ತಪ್ಪು. ಒಂದು ಕಷ್ಟ ಸುಖ ಗೊತ್ತಾಗಬೇಕು. ಒಬ್ಬ ಆರ್ಡಿನರಿ ಪರ್ಸನ್ ಯಾವ ರೀತಿ ಇರ್ತಾನೆ, ಒಬ್ಬ ಸೆಲೆಬ್ರಿಟಿ ಅದೇ ರೀತಿ ಇರಬೇಕು. ಆ ಅದು ಬಿಟ್ಬಿಟ್ಟು ಅವರು ಅಲ್ಲೂ ಐಷಾರಾಮಿ ಜೀವನ ತೋರ್ಸೋಕ್ಕೆ ಹೋದರೆ ಅದು ಚೆನ್ನಾಗಿ ಕಾಣೋದಿಲ್ಲ, ಜನಗಳಿಗೆ ಅದು ತಪ್ಪು ಮೆಸೇಜ್ ಹೋಗುತ್ತೆ.
ಈಗೇನೀಗ ಅಮಾನತಾಗಿದಾರಲ್ಲ ಪೊಲೀಸರು, ಇವರೇನು ದುಡ್ಡಿನ ಸಲುವಾಗಿ ಅವ್ರಿಗೆ ಇಷ್ಟೊಂದು ಐಷಾರಾಮಿ ಜೀವನ ಕೊಟ್ರ ಅಂತ
ಹಾಂ, ಎಲ್ಲ ಬರೋದು ಹಣಕ್ಕೋಸ್ಕರನೇ. ಹಣ ಅವ್ರಿಗೆ ಹೇರಳವಾಗಿ ಸಿಗೋದ್ರಿಂದ ಪ್ರತಿಯೊಂದು ಇದಾಗ್ತಿತ್ತು. ರೂಪ ಇದ್ದಾಗ ಎರಡು ಮೂರು ಸಾರಿ ರೈಡ್ ಮಾಡಿ ಪ್ರತಿಯೊಂದನ್ನು ಸೀಸ್ ಮಾಡಿ ಇದು ಮಾಡಿದ್ರು. ಈಗ ಮಾಮೂಲಿ ನಡೀತಾ ಇತ್ತು. ಈಗ ಸಸ್ಪೆನ್ಷನ್ ಮಾಡಿ ಆಫೀಸರ್ನ ಬೇರೆಯವ್ರನ್ನ ರೆಕ್ಯೂಪ್ ಮಾಡೋರು ಅಲ್ಲಿಗೆ ಹೊಸ್ದಾಗಿ.
ಮಾಡಿದ್ದಾರೆ. ಬಟ್ ಅವರು ನಾಳೆ ಇದೇ ರೀತಿ ಮಾಡಿದ್ರೆ
ಏ ಹೊಸ್ದಾಗಿ ಹೋದವರು ಹಿಂದೆ ಆಗಿರೋದು ಗೊತ್ತಿರ್ತದಲ್ಲ, ಕೈ ಸುಟ್ಕೊಂಡಿರ್ತಾರೆ, ಅವರು ಸುಟ್ಕೊಳಕ್ಕೆ ಹೋಗಲ್ಲ, ಅದನ್ನು ಫಾಲೋ ಮಾಡ್ತಾರೆ ಅಷ್ಟೇ.
ಸರ್, ಇದು ಪಂಚತಾರ ಅಗ್ರಹಾರಣ ಅಥವಾ ಪಂಚತಾರ ರೆಸಾರ್ಟ ಅಂತ?
ಅಗ್ರಹಾರನೂ ಅಲ್ಲ, ರೆಸಾರ್ಟು ಅಲ್ಲ, ಅದು ಪ್ಯೂರ್ ಹಂಡ್ರೆಡ್ ಪರ್ಸೆಂಟ್ ಜೈಲೇ. ಅದು
ಪಂಚತಾರ ಜೈಲು.
ಹ್ಮ್ ಪಂಚತಾರ ಜೈಲು.
ಜೈಲಂತೂ ಬರೇ ಜೈಲೇ, ಅದೇನು ಪಂಚತಾರ ಇಲ್ಲ. ಯಾರೋ ಕೆಲವ್ರಿಗೆ ಪೊಲಿಟಿಲ್ ಪೊಲಿಟಿಕ್ ಲೈನಲ್ಲಿ ಹೋದವ್ರಿಗೆ ಅವೆಲ್ಲ ಸಪ್ಲೈ ಇತ್ತು. ಇವಾಗ ಅವೆಲ್ಲ ನಿಲ್ಲಿಸಿದ್ದಾರೆ, ನಿನ್ನೆಯಿಂದನೇ ನಿಂತೋಗ್ಬಿಟ್ಟಿದೆ ಅದು.
ಈಗ ಒಬ್ಬ ಕೈದಿ ಅಂದಮೇಲೆ ಅವನಿಗೆ ಯಾವುದೇ ರೀತಿಯಾದಂಥ ಅಕಾಮಿಡೇಷನ್ ಇರೋದಿಲ್ಲ ಒಳಗಡೆ. ಈಗ ಮೊಬೈಲ್ ಒಳಗಡೆ ಎಂಟ್ರಿ ಕೊಟ್ಟಿದೆ ಅಂದ್ರೆ ಅದು ಹೇಗೆ ಎಂಟ್ರಿ ಕೊಟ್ಟಿದೆ ಅಂತ
ಅಯ್ಯೋ, ಅದು ಈ ಕಾಸುಗೋಸ್ಕರನೇ ಅವೆಲ್ಲ ಎಂಟ್ರಿ ಕೊಡ್ತಿದ್ದೆ. ಒಬ್ಬ ದಿನಕ್ಕೆ ಇಪ್ಪತ್ತು ಜನ ಹದಿನೈದು ಜನ ಹೋಯ್ತಾರೆ ನೋಡ್ಕೊಂಬರೋದಕ್ಕೆ. ಏನು ನೆಸೆಸಿಟಿ ಇದೆ? ಏನೋ ಒಬ್ಬ ಲಾಯರ್ ಹೋಗ್ಬೋದು, ಇಲ್ಲ ಮನೆಯವ್ರು ಹೋಗ್ಬೋದು. ಅದು ಬಿಟ್ಬಿಟ್ಟು ಊರಲ್ಲಿರೋ ಇವರೆಲ್ಲ ಅವನ ಇವರೆಲ್ಲ ಗುಂಪು ಗುಂಪೇ ಹೋಯ್ತಾರೆ. ಅಲ್ಲೇ ಉಳು ಸೇವೆ ಮಾಡೋದು ಕೇಳ್ತೀರಾ, ಯಾವ್ಯಾವ ಸೇವೆ ಕೇಳ್ತೀರಾ ಅವನಿಗೋಸ್ಕರ? ಇವೆಲ್ಲ ತಪ್ಪು, ಜನ ತಿಳುವಳಿಕೆ ಇಲ್ಲ, ಮಾಡ್ತಾರೆ. ಅದಕ್ಕೆ ನಾವೇನು ಮಾಡೋಕ್ಕಾಗತ್ತೆ ಹೇಳಿ?
ಈಗ
ಅವರು ತಿದ್ಕೊಬೇಕು, ಜನಗಳು ತಿದ್ಕೋಬೇಕು ಅಲ್ಲಿ ಅವನ ಗ್ರೂಪ್ನಲ್ಲಿರೋರು.
ಈಗ ಸ್ಯಾಂಡಲ್ವುಡ್ ಸ್ಯಾಂಡಲ್ವುಡ್ ಉದ್ಧಾರ ಆಗಲಿ ಅಂತ ಮೊನ್ನೆ ಹೋಮ ಹವನ ಕೂಡ ಎಲ್ಲ ಮಾಡಿದ್ರು. ಹಾ, ಒಬ್ಬ ಸೆಲೆಬ್ರಿಟಿಗೆ ಈ ರೀತಿ ಅದೊಂದು ಹೊರಗಡೆ ಇಷ್ಟು ಜನ ಕಾಯ್ತಾ ಇದ್ದಾರೆ, ಈ ರೀ ಯಾಗಾದ್ರೂ ಬಾಡಿ darshan ಹೊರಗಡೆ ಬಿಡಿಸ್ಕೊಂಡ್ ಬರ್ಬೇಕು ಅನ್ನೋ ನಿಟ್ಟಿನಲ್ಲಿ ಅವ್ರ ವೈಫ್ ಕೂಡ ಕೂತಿದ್ದಾರೆ. ಆದ್ರೆ ಇವರು ಐಷಾರಾಮಿಗಳು ಒಳಗಡೆ ಆರಾಮನೇ ಇದ್ದಾರಲ್ಲ, ಮತ್ತೆ ಇವ್ರಿಗೇನು ಚಿಂತೆ ಅಂತ?
ಯಾರು ಚಿಂತೆ ಅಲ್ಲ, ಒಂದು ಸಾರಿ ಜೈಲಿಗೆ ಹೋದ್ಮೇಲೆ ಅದ್ರದ್ದು ಇದು ಮುಗಿದೋಯ್ತು. ಅವನಿಗೆ ಇಲ್ಲಿ ಯಾವುದೇ ಕಾರಣಕ್ಕೂ ನಮ್ಮ ಕರ್ನಾಟಕದಲ್ಲಿ ಬೇಲ್ ಸಿಗೋದಿಲ್ಲ. ಸುಪ್ರೀಂ ಕೋರ್ಟ್ಗೆ ಹೋಗಿ ಬೇಲ್ ತಗೊಬೇಕು. ಇನ್ನೂ ಒಂದೂವರೆ ವರ್ಷದ ಮೇಗಲ್ ಕತೆ.
ಅದೇ ಈಗಾಗಲೇ ರಿಟ್ ಅರ್ಜಿ ಸಲ್ಲಿಸಿದ್ರು, ಮನೆ ಊಟ ಅದೇ ಸರ್, ಅವನೇ ಮನೆ ಊಟ ಬೇಕು ಅಂತ ರಿಟ್ ಅರ್ಜಿ ಸಲ್ಲಿಸಿದ್ರು.
ರಿಟ್ ಅರ್ಜಿ ಯಾರೂ ಸಲ್ಲಿಸಿಲ್ಲ, ಅದು ಕ್ಯಾನ್ಸಲ್ ಮಾಡಿದ್ರಲ್ಲ.
ಅದು ಕೋರ್ಟ್ನೋ ಇದು ತಗೊಳ್ಳಿಲ್ಲ, ಸೆಕೆಂಡ್ ಬಿಡಿ.
ಈ ಹಾಂ
ಈಗ ರೇಣುಕಾಸ್ವಾಮಿ ಅವ್ರ ತಂದೆ ಸಿ ಬಿ ಐಗೆ ಒಪ್ಸಿ ಅಂತಿದ್ದಾರೆ.
ಹಾಂ
ಅವ್ರಿಗೆ ಒಂದು ಹೆದರಿಕೆ, ಎಲ್ಲ ನನ್ನ ಮಗನಿಗೆ ನ್ಯಾಯ ಸಿಗೋದಿಲ್ಲ ಅಂತ.
ಇಲ್ಲ, ಎಲ್ಲ ಇದನ್ನು ಇಲ್ಲಿ ಏನು ಮಾಡಿದ್ದಾರೆ, ಪ್ರತಿಯೊಂದು ಪ್ರೊಸೀಜರ್ ಪ್ರಕಾರನೇ ಮಾಡಿದ್ದಾರೆ. ಇಲ್ಲಿ ಯಾವುದೇ ಕಾರಣಕ್ಕೂ ಈ ಕೇಸಲ್ಲಿ ನನ್ನ ತಿಳುವಳಿಕೆಗೆ ಬಂದಂಗೆ ಒಂದೂವರೆ ವರ್ಷ ಕಮ್ಮಿ ಅಂದ್ರೂ ಬೇಲ್ ಸಿಗೋದಿಲ್ಲ. ಆದ್ರೆ ಯಾರೇ ಲಾಯರ್ ಆಗಿರ್ಬೋದು, ಯಾರೇ ಇದಾಗಿರ್ಬೋದು, ಜಡ್ಜ್ ಯಾರನ್ನ ಆಗಿರ್ಬೋದು, ಆದರೆ ಬೇಲ್ ಮಾತ್ರ ಕೊಡೋದಿಲ್ಲ ಈ ಕೇಸಲ್ಲಿ.
ಸರ್, ಈಗ ದರ್ಶನ್ಗೂ ಏ ಪಾಪ ಊಟ ಇಲ್ಲ, ಗಾದೆ ಇಲ್ಲ, ಮಲಗಲಿಕ್ಕೆ ಚೆನ್ನಾಗಿ ಊಟ ಸಿಗ್ತಾ ಇಲ್ಲ, ತಳ್ಳಗಾಗಿದ್ದಾರೆ darshan ಅವರು, ತುಂಬಾ ಇದಾಗಿದ್ದಾರೆ ಅಂತ ಎಲ್ಲ ಜನ ಮಾತಾಡ್ಕೊಳ್ತಿದ್ರು. ಇವಾಗ ಒಳಗಡೆ ನಿಮಗೆ ಗೊತ್ತಾಯ್ತಲ್ಲ ಕರ್ಮಕಾಂಡಗಳು ಒಳಗಡೆ ಏನೇನು ಮಾಡ್ತಾ ಇದ್ದಾರೆ ಅಂತ, ಈ ಬಗ್ಗೆ ಏನಂತೀರಿ?
ಹೌದು ನೋಡಿ, ಅಲ್ಲಿ ಯಾರೇನ ಹೇಳ್ಕೊಂಡ್ಲಿ, ಅಲ್ಲಿರೋ ಊಟ ಅಲ್ಲಿರೋ ಹಿಟ್ಟು ಬೇಯಿಸ್ತಾ ಇದ್ದರೆ ಸುಮಾರು ಅರ್ಧ ಕಿಲೋಮೀಟ್ರ್ ತನಕ ಸ್ಮೆಲ್ ಬರ್ತದೆ, ಅಷ್ಟು ಚೆನ್ನಾಗಿ ಮಾಡ್ತಾರೆ ಹಿಟ್ಟ.
ಅಂದ್ರೆ ಜೈಲಾಧಿಕಾರಿಗಳನ್ನೆಲ್ಲರೂ ಕಣ್ಮುಚ್ಕೊಂಡು ಮಲ್ಕೊಂಡಿದ್ದಾರೆ ಅಂತ.
ಸಾಂಬಾರು ಹಂಗೆ ಇರ್ತದೆ, ಅದು ತಿಂದು ನೋಡಿದವ್ರಿಗೆ ಅದ್ರ ರುಚಿ ಗೊತ್ತಿರ್ತದೆ. ಇವನು ಹಿಟ್ಟು ತಿನ್ನಲ್ಲ, ನನಗೆ ಮೂಳೆ ಬೇಕು ಎಣ್ಣೆ ಬೇಕು ಅಂದರೆ ಎಲ್ಲಿ ತರ್ತಾರೆ? ಇದು ಕಾರಣ ಅಷ್ಟೇ. ಆ ಹಿಟ್ಟು ತಿಂದವ್ರು ಇದ್ದರೆ ಆರಾಮಾಗಿ ತಿನ್ಕೊಂಡು ಹತ್ತು ವರ್ಷ ಬೇಕಾದ್ರೂ ಇದ್ದೋರು ಅವರೇ, ಹದಿನೈದು ವರ್ಷ ಇರೋರು ಅವರೇ. ಯಾ ಯಾವ ರೀತಿ ಇರ್ತಾರೆ ಅವರು? ಬದುಕಿಯವರಲ್ಲ ಎಲ್ಲ. ಚೆನ್ನಾಗಿಲ್ದ್ರೆ ಬದುಕೋಕ್ಕೆ ಚಾನ್ಸಸ್ ಇತ್ತಾ? ತುಂಬ ಚೆನ್ನಾಗಿದೆ ಊಟ. ಅಲ್ಲಿ ಮಾಡೋ ಹಿಟ್ಟು ನಾನು ಹೇಳ್ತೀನಲ್ಲ, ಅರ್ಧ ಕಿಲೋಮೀಟ್ರ್ ದೂರ ತನಕ ಸ್ಮೆಲ್ ಬರ್ತದೆ ಅದು ತಿರುಗ್ತಾ ಇದ್ದರೆ. ಅಂದರೆ ಎಷ್ಟು ರುಚಿಯಾಗಿರ್ತದೆ ಅದು. ಅದು ಬಲ್ಲವನೇ ಬಲ್ಲ ಬೆಲ್ಲದ ರುಚಿಯ. ಈಗ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗದೆ ಬೆಲ್ಲದ ರುಚಿ ಹೆಂಗಿರ್ತದೆ ಅಂತ. ಅರ್ಥ ಆಯ್ತಾ?
Okay sir, thank you sir, thank you sir, thank you.
Okay, thank you.
ನಟ darshan ಅವರ ಈ ಒಂದು ಕೇಸನ್ನ ಸಿ ಬಿ ಐಗೆ ಒಪ್ಪಿಸಲೇಬೇಕು. ಯಾಕೆ ಕಾಮನ್ ಜನರಿಗೆ ಒಂದು ನ್ಯಾಯ, ಈ ಐಷಾರಾಮಿ ಜೀವನ ಮಾಡಲಿಕ್ಕೆ ಇವ್ರಿಗೊಂದು ನ್ಯಾಯನ ಯಾಕೆ? ಎಲ್ರಿಗೂ ಕಾನೂನು ಅಂದಮೇಲೆ ಎಲ್ರಿಗೂ ಒಂದೇ. ಈ ಒಂದು ಕೇಸನ್ನ ಸಿ ಬಿ ಐಗೆ ಒಪ್ಪಿಸಲೇಬೇಕು ಅನ್ನೋ ನಿಟ್ಟಿನಲ್ಲಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.